ನಿಂತಾನೆ ಶಿವರಾತ್ರಿ ಹಬ್ಬ ಮುಗೀತು. ಶಿವರಾತ್ರಿ, ಹೋಳಿ ಹಬ್ಬ, ವಿಜಯದಶಮಿ, ದೀಪಾವಳಿ ಅಮಾವಾಸ್ಯೆ, ಬಸವ ಜಯಂತಿ, ಯುಗಾದಿ ಪಾಡ್ಯ, ಇವು ಮತ್ತು ತುಳಸಿ ತುಳಸಿ ಪೂಜಾ ದಿನ, ಇವೆಲ್ಲವೂ ಅತ್ಯಪೂರ್ವ ಮುಹೂರ್ತಗಳು ರೀ. ಇವತ್ತ ಇವಾಗ ಏನು ಮಾಡ್ತೀರಿ ಅವೆಲ್ಲ ಸಿದ್ಧಿ ಆಗ್ತದೆ. ಶಿವರಾತ್ರಿಗಂತೂ ಭಾಳ ಅಪರೂಪದ ಒಂದು ದಿನ ಅದು ಆ್ಯಕ್ಚುಲಿ. ಅವತ್ತು ಉಪವಾಸ ಇರಲೇಬೇಕು, ಆದರೆ ಯಾರೂ ಉಪವಾಸ ಇರಲಿಕ್ಕೆ ಮನಸ್ಸು ಮಾಡೋದೇ ಇಲ್ಲ. ಥ್ರೂ ಔಟ್ ಲೈಫ್ ಎಂದೂ ಒಂದೇ ಒಂದು ದಿನ ಉಪವಾಸ ಮಾಡಿದ ವ್ಯಕ್ತಿಗಳು ನೈಂಟಿ ನೈನ್ ಪರ್ಸೆಂಟ್ ಅದಾರ. ಯಾಕಂದರೆ ಇವರೆಲ್ಲ ನಾನು ಹಿಡ್ಕೊಂಡು, ನಮ್ಮನ್ನು ಹಿಡ್ಕೊಂಡು ಪ್ಯಾಪ ಯಾಕೆ ನಿಮ್ಗೆ ಅಷ್ಟೇ ನಾ ಯಾಕೆ ಹೇಳಬೇಕು, ನಾವೆಲ್ಲರೂ ಹೆಂಗೆ ಬಂದೀವಪ್ಪ ಅಂತಂದ್ರೆ ತಿನ್ನಾಕ ಬಂದೈತಿ ಜನ್ಮ ಅಂತ ತಿಳ್ಕೊಂಡು. ನಾವು ಎದಕ್ಕೆ ಹುಟ್ಟಿವಪ್ಪ ಅಂತ ತಿನ್ನಾಕ ಹುಟ್ಟಿವಿ ಅಂತ. ಅದಕ್ಕೆ ತಿಂತಾನೇ ಇರಬೇಕು, ತಿಂತಾನೇ ಇರಬೇಕು. ಹೇಗೆ ಆಕಳುಗಳು, ಎಮ್ಮೆಗಳು ಯಾವ ಬಡ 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 ಎಂದು ತಿಂದು ಬಂದಿರ್ತಾವೆ ಅಡವೆ ಹೋದಾಗ, ಇಲ್ಲಿ ಮುಂದೆ ಬಂದು ಅದನ್ನೇ ಮತ್ತೆ ಪಚನ ಮಾಡ್ಕೊತಿರ್ತಾವೆ. ಹೊರಗೆ ಒಳಗಿನ ತೆಗೆದು ಒಂದೇ ಕರ್ಣನ್ ತೆಗೆದು ಅದು ಪಚ ಇದನ್ನು ಮಾಡಿ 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 ನುರಿಸಿ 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 ಮತ್ತೆ ಹೊಳೆ ಕಳಿಸ್ತಾವೆ. ಮೊದಲು ಅವ್ರದವ್ರು ತಿಂದಿರ್ತಾವೆ, ಆಮೇಲೆ ಸಣ್ಣಗೆ ತಿಂದು ನುಗ್ಗಿಸಿ ಕಳಿಸ್ತಾವೆ. ಹಂಗೆ ನಾವು ಬರೀ ತಿಂತನೇ ತಿಂದೆ ತಿನ್ನೋದು ತಿನ್ನೋದು. ಹ್ಞೂ ಇರಲಿ, ನಾನು ಹೇಳಲಿಕ್ಕೆ ಹೊರಟದ್ದು ಶಿವರಾತ್ರಿ ದಿವಸ ಮುದ್ದಾಮ್ ಪ್ಯಾಟಿಯೊಳಗೆ ಅಂದರೆ ಮಾರ್ಕೆಟ್ನೊಳಗೆ ತರೆಯವಾರಿ ಹಣ್ಣುಗಳು ಬರ್ತಾವೆ. ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಕರಂಚಿ ಹಣ್ಣು ಅಂತ ಬರ್ತದೆ, ಆನಂತರ ಸೌತೆ ಹಣ್ಣು ಅಂತ ಬರ್ತದೆ, ಪುಟ್ಟಿಕಾಯಿ ಪುಟ್ಟಿ ಹಣ್ಣು ಅಂತ ಬರ್ತದೆ. ಎಷ್ಟು ಥರದ ಹಣ್ಣು ಬರ್ತಾವಲ್ಲ, ವಿಚಿತ್ರ ವಿಚಿತ್ರ ಕಲ್ಲಂಗಡಿ ಎಲ್ಲ ಬರ್ತಾವಲ್ಲ, ಸೇಬು ಇರ್ತಾವ, ಆ ಮಾತು ಬೇರೆ. ಆದರೆ ಇವೆಲ್ಲವೂ ತಿನ್ನಲಿಕ್ಕೆ ಯೋಗ್ಯವಾಗಿಲ್ಲರಿ, ಏನು ಮಾಡೋದು? ನಾವು ಹಾಗೆ ಅದೀವಿ, ನಾವು ಸಪ್ಪೆ ಇದ್ದದನ್ನು ತಿನ್ನೋದಿಲ್ಲ. ನಮಗೆ ಕೆಂಪಗಿರ್ಬೇಕು ಕಲ್ಲಂಗಡಿ, ಆ ಕೆಂಪಗೆ ಕಲ್ಲಂಗಡಿ ಇರಬೇಕಂತ ತಿಳ್ಕೊಂಡು ನಮ್ಮ ಮನಸ್ಸಿರೋದ್ರಿಂದ ಅವರು ಒಂದೇ ಒಂದು ಹನಿ ಅದು ಕೆಂಪಾಗುವಂಗೆ ಒಂದು ರಾಸಾಯನಿಕ ದ್ರವ ಹಾಕ್ತಾರೆ, ಚುಚ್ತಾರೆ. ಒಂದು ಇಂಜೆಕ್ಷನ್ ಚುಚ್ಚಿ ಅದಕ್ಕೆ ಬಿಡ್ತಾರೆ, ಕೆಂಪೋಗಿ ಆಗ್ತದೆ. ಹೌದಾ? ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ಟಿಶ್ಯೂ ಪೇಪರ್ ತೊಗೊಂಡ್ರೆ ಮ್ಯಾಗ ಇದು ಮಾಡ್ರಿ, ಹತ್ತೇ ಬಿಡ್ತದೆ ಅದು ಬಣ್ಣ. ಹ್ಞೂ ಕೊಯ್ದು ಆ ಕಲ್ಲಂಗಡಿ ಕೊಯ್ದು ಅದ್ರ ಮೇಲೆ ಟಿಶ್ಯೂ ಪೇಪರ್ ಅದಾಗ ಸ್ವಲ್ಪ ಹೀಗೆ ಇದು ಮಾಡಿ ಇದನ್ನು ಮಾಡಿರಿ, ಟಿಶ್ಯೂ ಆ ಒಳಗಿನ ಬಣ್ಣ ಹತ್ತದು, ಗೊತ್ತಾ? ಯಾಕೆ ನಾವೇ ಕಾರಣ ಅದು. ಮತ್ತು ನಮಗೆ ಸಪ್ಪಿದ್ದದ್ದು ಗೊತ್ತಾಗೋದಿಲ್ಲ, ಸಪ್ಪಿದ್ದದ್ದು ನಮ್ಗೆ ಹಿಡಿಸೋದಿಲ್ಲ, ರುಚಿ ಇಲ್ಲದೇ ಇದ್ರೆ ಹಿಡಿಸೋದಿಲ್ಲ ಸಪ್ಪಿದ್ರೆ. ಅದಕ್ಕೆ ಅವರು ಮತ್ತು ಇದನ್ನ ಹಾಕ್ತಾರೆ. ಹ್ಞೂ ದ್ರಾಕ್ಷಿ ಒಂದು ಇದ್ರಾಗ ಎತ್ತಾರೆ, ಒಂದು ಜಿಬ್ರಾಣೋ ಏನೋ ಏನೋ ಒಂದು ರಾಸಾಯನಿಕ ಇದೆ ಅದ, ಅದ್ರಾಗ ಎಷ್ಟು ಎತ್ತಿರಿ, ಎರಡು ಸರಿ ಎತ್ತಿದ್ರೆ ಮತ್ತಿಟ್ಟು ಸಿಹಿ ಆಗುತ್ತೆ, ಒಂದು ಸರಿ ಎತ್ತಿದ್ರೆ ಸಾಧಾರಣ ಸಿಹಿ ಆಗ್ತದೆ. ಎದ್ಲಿಕ್ಕಪ್ಪ ಅಂತಂದ್ರೆ ಅವು ಸಪ್ಪೆ ಇರ್ತಾವೆ, ಸಪ್ಪೆ ನೀವು ಲೈಕ್ ಮಾಡೋದಿಲ್ಲ. ಹೀಗಾಗಿ ಪ್ರತಿಯೊಂದಕ್ಕೂ ರಾಸಾಯನವನ್ನು ಬಳಸ್ತಾ ಇದ್ದೀವಿ. ಹಾಲಿನೊಳಗೆ ರಾಸಾಯನ ಬಳಸ್ತಾರೆ, ಜೇನುತುಪ್ಪದೊಳಗೆ, ಅರಿಶಿನ ಪುಡಿಯೊಳಗೆ, ಖಾರ ಪುಡಿಯೊಳಗೆ, ಎಲ್ಲದಕ್ಕೂ ಹೀಗೆಲ್ಲ ನಾವು ಬೊಬ್ಬೆ ಹೊಡಿತೀವಿ. ಆದ್ರೆ ನೀವು ಕೇಳ್ತೀರಿ, ಎಲ್ಲರೂ ಕೇಳ್ತಾರೆ, ಇಷ್ಟೆಲ್ಲ ತಿಂದು ಮತ್ತು ನಾವು ಅದೇ ಜೀವಂತ. ಹೌದು, ಅಲ್ಲೇ ಬಂದಿರೋದು ಮಜಾ. ಅದೇ ಸ್ಲೋ ಪಾಯ್ಸನ್ ನಾವೆಲ್ಲ. ಇವತ್ತು ಒಮ್ಮೆಲೆ ನಾವು ಸಾಯೋದಿಲ್ಲ, ಸಣ್ಣಗೆ ಏನೇನೋ ಜಡ್ಡುಗಳು ಶುರು ಹಾಕ್ಕೊಂತ ಹೋಗ್ತವೆ, ಲಿವರ್ ಫೇಲ್ಯೂರ್ ಆಗ್ತವೆ, ಏನೇನೋ ಆಗ್ತವೆ, ಕೊನೆಗೆ ನಮ್ಗೆ ಗೊಟ್ಟಕ್ಕಂತೀವಿ ನಾವು. ಹೇಳಕ್ಕೆ ಹೊರಟಿದ್ದು ಇದು, ಹೀಗೆಲ್ಲ ಮಾಡಿದರೂ ಹೀಗೆಲ್ಲ ತಿಂದರೂ ಕೂಡ ನಾವಿನ್ನೂ ಸತ್ತಿಲ್ಲಲ್ಲ, ಅದೇ ದೊಡ್ಡ ಭಾಗ್ಯ ಅಂತ. ಹ್ಞೂ ನಾವು ಸತ್ತಿಲ್ಲಲ್ಲ ಇನ್ನು. ಎಷ್ಟೋ ಜನರ ಆಕ್ಸಿಡೆಂಟ್ನಾಗ ಸಿಲುಕಿ ಸತ್ತದ್ದನ್ನು ನಾವು ಕೇಳ್ತೀವಿ, ನೋಡ್ತೀವಿ. ಎಷ್ಟೋ ಜನ ಪಾಯ್ಸನ್ ಕುಡಿದು, ಯಾರೋ ಪಾಯ್ಸನ್ ಹಾಕಿ ಸಾಯಿ ಬಿಡ್ತಾರೆ ಅವ್ರನ್ನ. ಎಷ್ಟೋ ಜನ ವಿಪರ್ಯಾಸ ಅಂತಂದ್ರೆ ಮನೆಯನ್ನವರ ಕೆಲವು ಮಂದಿ ತಲೆದುಂಬು ಇಟ್ಟು ಅವ್ರು ಉಸಿರುಗಟ್ಟೋಗಿ ಮಾಡಿ ಸಾಯಿ ಬಿಡ್ತಾರೆ. ಉರ್ಲು ಹಾಕಿ ಮೊದಲೇ ಸಾಯಿ ಹೊಡೆದ ಆಮೇಲೆ ಉರ್ಲು ಹಾಕಿಸಿ ಸತ್ತ ಅನ್ನೋದು ಬಿಂಬಿಸ್ತಾರೆ. ಆಕ್ಸಿಡೆಂಟ್ನಾಗ ಸಾಯ್ತಾರೆ, ಇವರು ಕ್ಯಾನ್ಸರ್ ಆಗಿ ಸಾಯ್ತಾರೆ, ಏನೇನೋ ಏನೇನೋ ಆಗಿ ಸಾಯ್ತಾರೆ. ಇವೆಲ್ಲ ಯಾಕೆ ಹೇಳಕತ್ತೀನಪ್ಪ, ಇವತ್ತು ನಾವಿನ್ನೂ ಸತ್ತಿಲ್ಲ. ಇಷ್ಟೆಲ್ಲ ಆಗಿ ಸಾತ್ತು ಸಾಯೋದನ್ನು ನೋಡ್ತೀವಿ, ಸತ್ತವ್ರನ್ನ ನಾವು ಮಣ್ಣು ಕೊಟ್ಟು ಬಂದೀವಿ. ಆದಾಗ್ಯೂ ಸಹಿತ ನಾವಿನ್ನೂ ಸತ್ತಿಲ್ಲಪ್ಪ ಅಂತಂದ್ರೆ ಯಾರು ಪುಣ್ಯ ಅಂತೀರಿ? ಇದ್ರ ಇದ್ರೆ ಎಷ್ಟು ಆಕ್ಸಿಡೆಂಟ್ ಆಕ್ಕವು, ಎಷ್ಟೋ ವೆಹಿಕಲ್ ಆಕ್ಸಿಡೆಂಟ್ ಆಗಿದ್ದು ನೋಡಿದ್ದೀವಿ. ನಮಗಿನ್ನೂ ಏನೂ ಅಂತ ತೊಂದರೆ ಆಗಿಲ್ಲಪ್ಪ ಅಂತಂದ್ರೆ ಎಂಥ ಭಾಗ್ಯಶಾಲಿಗಳು ನಾವು. ದೇವರ ಕರುಣಾದೊಳಗೆ, ಕರುಣಾ ಜಾಲದೊಳಗೆ ನಾವು ಅದೀವಿ ಅನ್ನೋ ಪ್ರಜ್ಞೆ ನಮಗೆ ಬಾರದೆ ಹೋಗ್ತದಲ್ಲ, ಎಂಥ ದುರಂತ ಅಂತ. ನಾವಿವತ್ತು ಇಷ್ಟ ಇಷ್ಟೆಲ್ಲ ಅವಘಡಗಳ ಮಧ್ಯನೂ, ಇಷ್ಟೆಲ್ಲ ಭೀಕರ ಪ್ರಸಂಗಗಳ ಮಧ್ಯನೂ, ಜಗತ್ತಿನಾಗ ಏನೆಲ್ಲ ಆಗ್ತಾಯಿದೆ ಇವನ್ನೆಲ್ಲವನ್ನೂ ಸಹಿಸಿಕೊಂಡು ಇನ್ನೂ ತನಕ ನಾವು ಜೀವಂತಿದ್ದುದು ದೊಡ್ಡ ಪವಾಡ ರೀ. ನಾವು ಜೀವಂತಿದ್ದುದೇ ದೊಡ್ಡ ಪವಾಡ, ನಮ್ಮ ನಮ್ಮ ಸೌಭಾಗ್ಯ. ಆದ್ರೆ ಇದನ್ನ ನಮ್ಮನ್ನು ಇವತ್ತಿನವರೆಗೂ ಜೀವಂತವಾಗಿಟ್ಟಿದ್ದು ಯಾವುದು ಅನ್ನೋದು ನಮಗೆ ಕಬರಿಲ್ಲ. ಯಾವುದೋ ಒಂದು ಶಕ್ತಿ, ಹಾಂ, ಯಾವುದೇ ಅನ್ನೋದು ಪುಣ್ಯವೋ ಏನೋ, ನಮ್ಮ ಹಿರಿಯರ ಪುಣ್ಯವೋ ಏನೋ, ಇವತ್ತು ನಮಗೆ ಏನೂ ಆಗಿಲ್ಲ. ಮತ್ತೊಬ್ಬರಿಗೆ ಏನಾಗೈತಿ, ಮತ್ತೊಬ್ಬರು ಎಂಥ ದುರಂತಕ್ಕೆ ಈಡಾಗ್ಯಾರ, ಅಂಥ ದುರಂತ, ಅಂಥ ಇವು ಪ್ರಸಂಗಗಳು, ಸನ್ನಿವೇಶಗಳು ನಮ್ಮ ಬದುಕಿನಲ್ಲಿ ಬಂದಿಲ್ಲ. ಬರದೇ ಹೋಗಿ ನಾವಿನ್ನೂ ಇಷ್ಟರ ಜೀವಂತದೀವಿಲ್ಲ ಅನ್ನೋ ಒಂದು ಭಾವ ನಾವು ಪದೇ ಪದೇ ನೆನಪು ಮಾಡಿಕೊಂಡು, ಇದಕ್ಕೆ ಕಾರಣೀಕರ್ತರು ಯಾರಪ್ಪ ಅಂದ್ರೆ ನಾವು ಯಾವ ಜನ್ಮದ ಪುಣ್ಯವೂ ಕೂಡ ನಮ್ಮನ್ನು ಇವತ್ತು ಉಳಿಸ್ಯದ ಪರಮಾತ್ಮನ ಕರುಣಾದ ಈ ಭಾವ ನಮ್ಮಲ್ಲಿ ಡೆವಲಪ್ ಆಗಬೇಕು. ಆದರೆ ಯಾರು ನೀವು ಕಾಳಜಿ ಮಾಡ್ತೀರಿ, ಯಾರು ಈ ಭಾವದಿಂದ ಇದ್ದೀರಿ? ಆ್ಯಕ್ಚುಲಿ ಹೇಳಬೇಕಂದ್ರೆ ಭಾಳ ಕೃತಜ್ಞತೆ ಮನುಷ್ಯನ ಜೀವನ. ನಾವು ಭಾಳ ಕೃತಜ್ಞರಿದ್ದೀವಿ. ಸೊ ದೇವರು ಏನು ಕೊಡಲಿ ಬಿಡಲಿ, ಕನಿಷ್ಠ ನಮ್ಮನ್ನು ಜೀವಂತವಾಗಿಟ್ಟಾರಲ್ಲ, ಇದಕ್ಕೆ ನೀವು ದೇವರಿಗೆ ಕೃತಜ್ಞ ಆಗಿರಲೇಬೇಕು, ಆಗಿರಲೇಬೇಕು. ನೀವು ಕೃತಜ್ಞತೆ ಹೇಳೋದು ಅವನಿಗೆ ಬೇಕಾಗಿಲ್ಲ. ಆದ್ರೆ ಹಾಗೆ ಪದೇ ಪದೇ thank you ತಂದೆ, ಧನ್ಯವಾದಗಳು ತಂದೆ, ಪ್ರಭೋ ಇದು ನಿನ್ನ ಅನುಗ್ರಹ, ಪ್ರಭೋ ನಿನ್ನ ಶ್ರೀ ಇಚ್ಛೆ ಅಂತ ಹೇಳ್ಕೊಳ್ಳೋದನ್ನು ಕಲೀರಿ. ಯಾಕಂದರೆ ಆ ದೇವರು ನಿಮ್ಮ ಹೇಳಿಕೆಯನ್ನು ಎಂದೂ ಕೇಳೋದಿಲ್ಲ. ನಿಮ್ಮ ಪ್ರಾರ್ಥನೆಯನ್ನು ಸುಮ್ಮನೆ ಆ ಪ್ರಾರ್ಥನೆ ಒಂದು ಫ್ರೀಕ್ವೆನ್ಸಿಯಾಗಿ ಕಾಸ್ಮಸ್ನೊಳಗೆ ಕೂಡ್ತದೆ. ಅದನ್ನು ಮಾಡೋದ್ರಿಂದ ಅವ್ರಿಗೆ ಏನೂ ಆಗೋದಿಲ್ಲ, ನಿಮಗೆ ಒಳ್ಳೇದಾಗ್ತದೆ ಖಂಡಿತವಾಗಿ. ದೇವರಿಗೆ ನೀವು ಯಾರು thanks ಹೇಳೋರು? ಅದು ಸತತವಾಗಿ ಸೃಷ್ಟಿಯ ನಿಯಮದಂತೆ ನಿಮ್ಮನ್ನು ಚೆಂದಾಗಿ ಇಡ್ತಾ ಹೋಗ್ತಾನೆ. ಅದು ನಿಯಮದ ನಮ್ಮನ್ನು ಹುಟ್ಟಿಸೋದು, ನಮ್ಮನ್ನು ಪಾಲಿಸೋದು, ನಮ್ಮನ್ನು ಸಮಯ ಬಂದ ಕೂಡಲೇ ಕರ್ಕೊಂಡು ಹೋಗೋದು, ಅದು ಒಂದು ಡ್ಯೂಟಿ. ಆದರೆ ಒಳ್ಳೆಯದಾದಾಗ ಪರಮಾತ್ಮ ನಿನ್ನ ನಿನ್ನಿಂದಾಗಿ ಒಳ್ಳೆಯದಾಗಿದೆ ನನಗೆ, ನಿನ್ನಿಂದಾಗಿ ನಾನು ಜೀವಂತವಾಗಿದ್ದೀನಿ, ನಿನ್ನಿಂದಾಗಿ ನನ್ನ ಬಾಳೆ ಇಷ್ಟರ ಚೆನ್ನಾಗಿದೆ ಅಂತ ತಿಳ್ಕೊಂಡು ಒಂದರ ಸರಿ ಕೃತಜ್ಞತಾ ಕೃತಜ್ಞತಾ ಭಾವದಿಂದ ಒಮ್ಮೆ ನಾವು ಹೇಳೇ ಇಲ್ಲ. ಅದು ದುರಂತ ಅನಿಸುತ್ತೆ ನೋಡಿ. ಅದೇ ಕಾಲಕ್ಕೆ ನೀವು, ನಾ ಪದೇ ಪದೇ ಮಾತನ್ನು ಹೇಳ್ತೀನಿ, ಏನು ಒಂದು ಸಿಗರೇಟ್ ಕೊಟ್ಟವರು thanks ಹೇಳ್ತೀರಿ, ಒಂದು ಪೆಕ್ ಸೆರೆ ಕೊಟ್ಟರು thanks ಹೇಳ್ತೀರಿ, ಒಂದು ಜಂಪರ್ ಪೀಸು, ಒಂದು ಪ್ಯಾಂಟ್ ಪೀಸ್ ಕೊಟ್ಟರು thanks ಹೇಳ್ತೀರಿ ಅಲ್ಲ, ಒಂದು ಕಪ್ ಚಹಾ ಕೊಟ್ಟರು thanks ಹೇಳ್ತೀರಿ, ಸೀಟ್ ಬಿಟ್ಟು ಕೊಟ್ಟರು thanks ಹೇಳ್ತೀರಿ. ಪ್ರತಿ ಕ್ಷಣಕ್ಕೂ ಕ್ಷುಲ್ಲಕ ವಿಚಾರಗಳಿಗೆ ಮತ್ತೊಬ್ಬರಿಗೆ thanks ಹೇಳ್ತಕ್ಕಂಥ ನೀವು ಪರಮಾತ್ಮ ಎಲ್ಲವನ್ನೂ ಕೊಟ್ಟಾನ, ಅದು ಎಲ್ಲವನ್ನೂ ಕೊಟ್ಟ ಪರಮಾತ್ಮನನ್ನು ನೆನೆ ನೆನಪಿಸಿಕೊಂಡು ದೇವರ ಎಲ್ಲವನ್ನೂ ಕೊಟ್ಟು ಮತ್ತೊಬ್ಬರಿಗಿಂತ ಹೆಚ್ಚು ಚೆನ್ನಾಗಿ ನನಗೆ ಇಟ್ಟಿದ್ದೀ ಅಂತ ತಿಳ್ಕೊಂಡು ಭಾವದಿಂದ ಒಮ್ಮೆಯೂ ಕೂಡ ಅವನಿಗೆ thank you ಹೇಳೇ ಇಲ್ಲ. ಇದು ಕೃತಜ್ಞತೆಯ ಪರಮಾವಧಿ ಅನ್ಸುತ್ತೆ ಆ್ಯಕ್ಚುಲಿ. ಆದ ಕಾರಣ ಏನು ಗಂಟು ಹೋಗ್ತದೆ? ಯಾರ್ಯಾರಿಗೂ thanks ಹೇಳೋ ಮಂದಿ ಪರಮಾತ್ಮನಿಗೆ ಯಾಕೆ thanks ಹೇಳಬಾರ್ದು? ಪರಮಾತ್ಮ ನಿಮ್ಮ ಥ್ಯಾಂಕ್ಸನ್ನು ಅವಲಂಬಿಸಿಲ್ಲ. ನೀವು ಹೇಳೋದನ್ನು ಅವ ನೀವು ಹೇಳದಿದ್ರೆ ಅವ ಸಿಟ್ಟಿಗೆ ಹೇಳೋದಿಲ್ಲ, ಹೌದಾ? ಅದು ನಮ್ಮ ಸಲುವಾಗಿ. ಇದು ಹೆಂಗೆ ಒಂದು ಉದಾಹರಣೆ ಕೊಡ್ತೀನಿ. ಸಣ್ಣ ಮಕ್ಕಳಿಗೆ ನಾವು ಪುಟ್ಟ, ಕಂದ, ರಾಜ, ಬಾಳ ಅಂತ ಕರಿತೀವಲ್ಲ, ಏನು ಹೊಗಳ್ತೀವಲ್ಲ, ಹಾಂ ಪ್ರೇಸ್ ಮಾಡ್ತೀವಿ, ಎಷ್ಟು ಸಲ ಪ್ರೇಸ್ ಮಾಡ್ತೀವಿ, ಆ ಮಗುವಿಗೆ ಗೊತ್ತಾಗುತ್ತೇನು? ಗೊತ್ತೇ ಆಗೋದಿಲ್ಲ. ನೀವೇನು ಹೊಗಳಿದ್ದು ಗೊತ್ತಾಗೋದಿಲ್ಲ, ಏನು ಮಾಡಿದ್ದು ಗೊತ್ತಾಗೋದಿಲ್ಲ. ಆದ್ರೆ ಖುಷಿ ಯಾರಿಗೆ ಆಗ್ತದೆ? ಅವನನ್ನು ಹೊಗಳಿದ್ರೆ ಖುಷಿ ಆಗೋದು ನಿಮಗೆ. ಹಾಗೆ ಪರಮಾತ್ಮನಿಗೆ ಮಗು ಥರ ಅವನಿಗೆ, ಹೌದಾ? ಅವನಿಗೆ ನೀವು ಹೊಗಳಿದ್ರೂ ಅಷ್ಟೇ, ಬಿಟ್ಟರೂ ಅಷ್ಟೇ, ಆದ್ರೆ ಖುಷಿ ನೀವು ಪಡ್ತೀರಿ. ಪರಮಾತ್ಮ ನೀನು ನನಗೆ ಇದನ್ನು ಕೊಟ್ಟಿದ್ದಿ, ನಿನಗೆ ಧನ್ಯವಾದಗಳು ತಂದೆ ಅಂದಾಗ ಒಳಗಿನ ಭಾವ ಏನದಲ್ಲ, ಅದು ನಿಮಗೆ ಒಂಥರದ ಆನಂದ ಕೊಡ್ತದೆ. ಅದಕ್ಕಾಗಿ ಆದರೂ ಸಹಿತ ನೀವು ಪ್ರ ಪರಮಾತ್ಮನಿಗೆ ಕೃತಜ್ಞತೆ ಹೇಳಲೇಬೇಕಾಗುತ್ತೆ. ಇದನ್ನೇ ಬೇಸಾಗಿಟ್ಕೊಂಡು ಹೋ ಪೋನೋ ಪೋನೋ ಅಂತ ತಿಳ್ಕೊಂಡು, ಹೋ ಪೋನೋ ಪೋನೋ ಇದೇ ಇದನ್ನು ಥಿಯರಿಯನ್ನು ಇದು ಮುಂದಿಟ್ಟುಕೊಂಡು ಅವರು ನಾಲ್ಕು ಮಾತು ಹೇಳ್ತಾರೆ. ಏನು? I am sorry, I am sorry, ನಾನು I am sorry, please forgive me. ಎರಡು ವಾಕ್ಯ ಬರ್ತಾವೆ. I am sorry, please forgive me. And ಮತ್ತೊಮ್ಮೆ ಬರ್ತದೆ ಮತ್ತೆ ಎರಡು ವಾಕ್ಯ, I love you, I thank you. ಇಷ್ಟು ಪದೇ ಪದೇ ಇಷ್ಟು ಹೇಳಿದ್ರೆ ಚಮತ್ಕಾರ ಆಗ್ಯಾವ್ರಿ. ಹೆಂಗಾಯ್ತು ಮತ್ತೆ? ಹ್ಞೂ ಕಾರಣ ದಯವಿಟ್ಟು ನಾ ಹೇಳ್ತೀನಲ್ಲ, ಪರಮಾತ್ಮ ಏನು ಕೊಟ್ಟಿಲ್ಲ ಅಂತ ಅವನಿಗೆ ಬೈಬೇಡ್ರಿ. ಏನು ಕೊಟ್ಟಿದ್ದಾನ ಅದನ್ನು ಲಕ್ಷ್ಯಿಟ್ಟು ಗಮನಿಸಿ ಅದನ್ನು ಎಂಜಾಯ್ ಮಾಡ್ತಾ ಮಾಡ್ತಾ ಪರಮಾತ್ಮ ಇಷ್ಟು ಕೊಟ್ಟಿಲ್ಲ ನಿನಗೆ thank you, ಪದೇ ಪದೇ thank you ಹೇಳ್ರಲ್ಲ. ಹ್ಞೂ ಇವರು ಆಂಗ್ಲ ಪದ್ಧತಿಯೊಳಗೆ ಇದು ಹಾಸು ಒಕ್ಕಾಗಿಬಿಟ್ಟದ. ಪ್ರತಿಯೊಂದಕ್ಕೂ ಅವ್ರು thank you ಹೇಳ್ತಾರೆ, ಪ್ರತಿಯೊಂದಕ್ಕೂ ಸಾರಿ ಹೇಳ್ತಾರೆ ಅವರು. ಒಂದ್ಸಲ ಕಿಶಕ್ ಸೀನಿದ್ರಪ್ಪ ಅಂದ್ರೆ ಸಾರಿ ಅಂತಂತಾರೆ ಅವರು. ಇದನ್ನು ಬಾಯಿ ಮುಚ್ಕೊಂಡು ಸೀನ್ತಾರೆ, ಹಾಂ ಬಾಯಿ ಮುಚ್ಕೊಂಡು ಹಲ್ಲು ಕಡ್ಡಿ ಹಾಕೊಂತಾರೆ. ಹೌದಾ? ಎಷ್ಟು ಎಷ್ಟು ಸೌಮ್ಯ, ಎಷ್ಟು ಮತ್ತೊಬ್ಬರಿಗೆ ಮುಜುಗರ ತರದಂತೆ ಎಷ್ಟು ಎಚ್ಚರಿಕೆಯಿಂದ ವಹಿಸ್ತಾರೆ. ನಾವು ನೋಡ್ರಿ, ನಮ್ಮ ಸುಮ್ ಬಾಯಿಗಿನ ಕಫ, ಬಾಯಿಗಿನ ಮೂಗಿನ ಸುಂಬಳ ಮತ್ತೊಬ್ಬರಿಗೆ ತಟ್ಟೆಯಾಗಿ ಹೋಗಿ ಬೀಳು ಮಠ, ಮತ್ತೊಬ್ಬರಿಗೆ ಟಚ್ ಆಗೋ ಮಠ ಜೋರಾಗಿ ಒಂದು ಕರ್ಚಿಫ್ ಹಿಡಿದಿಲ್ಲ, ಏನು ಹಿಡಿದಿಲ್ಲ, ಸಬಕ್ ಸೀಂತೀವಿ. ಅದು ಗ್ಯಾರಂಟಿ ಅದ್ರಾಗ ಸುಂಬಳ ಹೋಗಿರ್ತದೆ. ನಮಗೆ ಅದು ಏನೂ ಅನ್ಸೋದಿಲ್ಲ, ನಮಗೆ ರೂಢಿ ಆಗಿಬಿಟ್ಟದು. ಹೌದಾ? ಕೆಮ್ಮಿದಾಗ ರೂ ಇದು ಸಾರಿ ಅನ್ನೋದಿಲ್ಲ, ಹಾಂ ಶೀನ್ದಾಗ ಸಾರಿ ಅನ್ನಿಸೋದಿಲ್ಲ, ಎದಕ್ಕೂ ಸಾರಿ ಹೇಳೋದೇ ಇಲ್ಲ, ಮತ್ತು ಏನು ಸಿಕ್ಕಾಗ thank you ಹೇಳೋದೇ ಇಲ್ಲ. ಇದೊಂದು ನೀ ಅದೊಂದು ಸಹಜ ನಡವಳಿಕೆ ಅದು, ಅದನ್ನು ನಾವು ಮಾಡೋದಿಲ್ಲ. ಆದರೆ ಅದು ನಮ್ಮ ಮನಸ್ಸಿಗೆ ಹಿಡಿಸ್ತದೆ. ಆ್ಯಕ್ಚುಲಿ ಒಂದು ಮನಸ್ಸು ಒಂಥರ ಉದ್ದೀಪನ ಆಗ್ತದೆ, ಏನು ಒಂಥರ ಇದು ಏನು ಏನಂತಾರೆ ಅದಕ್ಕೆ, ವಿಕಸಿತ ಆಗ್ತದೆ, ಪ್ರಫುಲ್ಲಿತ ಆಗ್ತದೆ. ಹ್ಞೂ ಅದಕ್ಕೆ ಅದನ್ನು ರೂಢಿ ಮಾಡ್ಕೊಳ್ಳಿ. ಯಾವ ಮತ್ತೊಬ್ಬರಿಗೆ ಹೇಳ್ರಿ ಬಿಡ್ರಿ, ಬಟ್ ಪರಮಾತ್ಮನಿಗೆ ಮಾತ್ರ ಮುಂಜಾನೆ ಎದ್ದು ದೇವರ, ರಾತ್ರಿ ನಾನು ಮಲ್ಕೊಂಡಿದ್ದೆ, ಎಷ್ಟೋ ಜನರು ರಾತ್ರಿ ಮುಕ್ಕೊಂಡು ಮುಕ್ಕೊಂಡ್ರೆ ಸತ್ತಾರ, ಹೆಣ ಆಗ್ಯಾರ, ಬಟ್ ನಾನು ಎದ್ದಿದ್ದೀನಿ, ಮತ್ತು ನನ್ನ ಪಾಲಿಗೆ ಇವತ್ತಿನ ಒಂದು ದಿನ ಜಮಾ ಮಾಡಿದೆ. ಎಷ್ಟು ದಿನ ಇಂಥವು ನನ್ನ ಬದುಕಿನಲ್ಲಿ ಐತೋ ಗೊತ್ತಿಲ್ಲ, ಮತ್ತು ನನ್ನ ಪಾಲಿಗೆ ಇಪ್ಪತ್ನಾಲ್ಕು ತಾಸು ಜಮಾ ಮಾಡಿದ್ದೆ, ಇದಕ್ಕಾಗಿ thank you ಅಂತ ಹೇಳ್ರಲ್ಲ. ಸೊ ಹಾಗೆ ಹೇಳಿದ್ದನ್ನು ರೂಢಿ ಮಾಡಿಕೊಡ್ರಿ, ಮಜಾ ನೋಡ್ರಿ.